ಪ್ರೀತಿಲಿ ನೊಂದು ಬೆಂದಿರ್ತಾರೋ ಅಂಥವ್ರು ನೀವು ಪ್ರೀತಿ ಮಾಡಿದವರ ಹತ್ರ ನೀವಾಗಿ ನೀವೇ ಅವರ ಬಳಿ ಹೋಗೋದಕ್ಕೆ ಬದಲು ಅವರಾಗವರೇ ನಿಮ್ಮ ಹತ್ರ ಬರಬೇಕು ಅಂದರೆ ಈ ಅಲೋವೆರಾ ಮೇಲೆ ಚೌಕ ಬರೆದು ಚೌಕದ ಒಳಗೆ ನೀವು 4 ಗೆರೆಗಳನ್ನು ಹಾಕಬೇಕು. ಉದ್ದವಾಗಿ 4 ಗೆರೆ, ಅಡ್ಡವಾಗಿ 4 ಗೆರೆಗಳನ್ನು ಹಾಕ್ಕೊಳ್ಬೇಕು. ಈ ರೀತಿಯಾಗಿ ನೀವು ಹಾಕೊಂಡಾದ್ಮೇಲೆ 16 ಬಾಕ್ಸ್ಗಳಾಗುತ್ತೆ. ಈ ಒಂದು ಸಂಖ್ಯೆಯನ್ನ ಬರೆದು ಆ ಒಂದು ಬಾಕ್ಸ್ನ ಕೆಳಗಡೆ ಈ ಬಾಕ್ಸ್ ಬರೆದು ನಂಬರ್ ಬರೆದಿದ್ದೀರಾ, ಈ ಬಾಕ್ಸ್ನ ಕೆಳಗಡೆ ಫಸ್ಟು ನಿಮ್ಮ ಹೆಸರನ್ನ ಬರ್ಕೊಳ್ಳಿ. ನಿಮ್ಮ ಹೆಸರಿನ ಕೆಳಗೆ ನೀವು ಇಷ್ಟಪಟ್ಟಂಥ ವ್ಯಕ್ತಿ ಹೆಸರನ್ನ ನೀವೇನು ಮಾಡಬೇಕು ಅಂದರೆ ಆ ಪಕ್ಕದಲ್ಲಾಗಲಿ ಇಲ್ಲ ಆ ಹೆಸರು ನಿಮ್ಮ ಹೆಸರಿನ ಕೆಳಗಾಗಲಿ ಬರ್ಕೋಬೇಕು. ಬರ್ಕೊಂಡು ಆದಮೇಲೆ ನೀವು ಇಷ್ಟಪಟ್ಟಂಥ ವ್ಯಕ್ತಿ ಫೋಟೋನ ತಗೊಂಡು ಆ ಫೋಟೋ ಹಿಂಭಾಗ ನೀವು ನಿಮ್ಮ ಮತ್ತು ನೀವು ಇಷ್ಟಪಟ್ಟಂಥ ವ್ಯಕ್ತಿ ಹೆಸರನ್ನು ಬರ್ಕೋಬೇಕು. ಈ ರೀತಿಯಾಗಿ ಬರ್ಕೊಂಡು ಇವೆರಡನ್ನ ನಿಮ್ಮ ಒಂದು ಬಲಗೈಯಲ್ಲಿ ಹಿಡ್ಕೋಬೇಕು. ಈ ಪಟ್ಟಂಥ ವ್ಯಕ್ತಿ ಸಂಪೂರ್ಣವಾಗಿ ನಿಮಗೆ ವಶೀಕರಣ ಆಗಲಿ ಅಂತ ನೀವು ಬೇಡ್ಕೊಂಡು ಈ ಒಂದು ದಿನ ನೀವು ಮಲಗಬೇಕಾಗುತ್ತೆ. ದಿಂಬಿನ ಕೆಳಗೆ ಇಟ್ಕೊಂಡು ಮಲಗಿ ಮಾರನೇ ಬೆಳಗ್ಗೆ ನೀವು ಎದ್ದ ತಕ್ಷಣ ಸ್ನಾನ ಪೂಜೆ ಎಲ್ಲ ಮುಗಿಸಿ ನೀವನ್ನ ತಗೊಂಡು ಹೋಗಿ ಹುತ್ತ ಎಲ್ಲಿರುತ್ತೆ ನೋಡಿ, ಹುತ್ತ ಇರುವಂಥ ಜಾಗದಲ್ಲಿ ಇದನ್ನ ಅಲ್ಲಿ ಇಟ್ಟು ಪ್ರಾರ್ಥನೆಯನ್ನ ಮಾಡಿ ಬರಬೇಕು. ಈ ರೀತಿಯಾಗಿ ನೀವು ಈ ಒಂದು ತಂತ್ರವನ್ನ ಮಾಡಿದ್ರೆ ನೀವು ಇಷ್ಟಪಟ್ಟಂತ ವ್ಯಕ್ತಿ ಖಂಡಿತವಾಗಿ ನಿಮ್ಮ ಒಂದು ವಶ ಆಗ್ತಾರೆ.